ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. Chintamani ನಗರದ ಪ್ರವಾಸಿ ಮಂದಿರದಿಂದ ಆರಂಭಗೊಂಡ ಬಸವಣ್ಣನವರ ಭಾವಚಿತ್ರದೊಂದಿಗಿನ ಬೆಳ್ಳಿ ಪಲ್ಲಕ್ಕಿ ಉತ್ಸವವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಉತ್ಸವದಲ್ಲಿ ವೀರಗಾಸೆ ನೃತ್ಯ, ವಿವಿಧ ವೇಷಧಾರಿಗಳ ನೃತ್ಯ, ಪುರುಷರ ಶ್ವೇತವಸ್ತ್ರ, ಮಹಿಳೆಯರ ಹಸಿರು ಸೀರೆ ತೊಟ್ಟು ಪೂರ್ಣ ಕುಂಭ ಕಳಶದೊಂದಿಗೆ ಆಗಮಿಸಿ ಮೆರವಣಿಗೆಗೆ ಶೋಭೆ ಮಾಡಿದ್ದಾರೆ. ಉದ್ಘಾಟಿಸಿ ಮಾತನಾಡಿದ ನಟರಾಜ್ ಸಾದರನಹಳ್ಳಿ ಅವರು, ವೀರಶೈವ ಲಿಂಗಾಯತರನ್ನ ಕೇಂದ್ರದ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಾದರನಹಳ್ಳಿ ಅವರು ಒತ್ತಾಯಿಸಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಸವ ಬಳಗದ ಸಂಯುಕ್ತಾಶ್ರಯದಲ್ಲಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಶ್ರೀ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಆಚರಿಸಿ ಅವರು ಮಾತನಾಡಿದ್ದಾರೆ. ವೀರಶೈವ ಲಿಂಗಾಯತ ಸಮುದಾಯದಲ್ಲಿ 90ಕ್ಕೂ ಹೆಚ್ಚು ಉಪಜಾತಿಗಳು ಇದ್ದು, ಕೇಂದ್ರ ಸರ್ಕಾರವು ವೀರಶೈವ ಲಿಂಗಾಯತ ಸಮುದಾಯವನ್ನ ತನ್ನ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅನೇಕ ವರ್ಷಗಳಿಂದ ಬೇಡಿಕೆ ಇದೆ. ಸಮುದಾಯವನ್ನ ಒಬಿಸಿ ಪಟ್ಟಿಗೆ ಸೇರಿಸಬೇಕೆಂದು ಈ ಸಭೆಯ ಮೂಲಕ ಒತ್ತಾಯಿಸುತ್ತಿದ್ದೇವೆ ಎಂದರು. ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಯುವ ಘಟಕದ ಅಧ್ಯಕ್ಷ ಮನೋಹರ ಅಬ್ಬಿಗೆರೆ ಅವರು ಮಾತನಾಡಿ, ಪ್ರತಿಯೊಬ್ಬರು ಸಂಘಟಿತರಾಗಿ ಕಾರ್ಯನಿರ್ವಹಿಸಿದಾಗ ಸಮುದಾಯದ ಶಕ್ತಿ ಅನಾವರಣಗೊಳ್ಳುತ್ತದೆ. ಸರ್ಕಾರದಿಂದ ದೊರೆಯಬೇಕಾದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹಾಗೂ ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಅಕ್ಕನ ಬಳಗದಿಂದ ವಚನಗಳ ಗಾಯನ ಮೂಡಿಬಂತು. ಸಮುದಾಯದ ಮುಖಂಡ ಕೆಎಂಡಿ ಮಾಲೀಕರಾದ ಕೆಎಂ ಮಂಜುನಾಥ್ ಅಧ್ಯಕ್ಷತೆ ವಹಿಸಿದರು. ಸಮುದಾಯದ ಪ್ರಮುಖರಾದ ಕುಮಾರ್, ಕಸಬಾ ಅಧ್ಯಕ್ಷ ಶ್ರೀನಿವಾಸನ್ ಮಾತನಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಸುರೇಶ್, ತಾಲೂಕು ಅಧ್ಯಕ್ಷ ನಳರಾಜ್ ನಟರಾಜ್, ಶಿಡ್ಲಘಟ್ಟ ಘಟಕದ ಅಧ್ಯಕ್ಷ ಬಸವರಾಜ್, ಪ್ರಮುಖರಾದ ಪ್ರದೀಪ್, ಅಡಿಕೆ ಮಂಜು, ಮಣಿಕಂಠ, ಶಿಕ್ಷಕ ಮಂಜುನಾಥ್, ರಾಜಶೇಖರ ಯಾಗಂಟಿ, ನಂದೀಶ್, ಚಂದು, ಸಿದ್ದಲಿಂಗಸ್ವಾಮಿ, ಜ್ಯೋತಿ, ಮಂಜುನಾಥ್, ಮಂಜುಳಾ, ಪ್ರೇಮಣ್ಣ, ಲಲಿತಕ್ಕ, ಅರುಣಕ್ಕ ಮತ್ತಿತರರು ಉಪಸ್ಥಿತರಿದ್ದರು.
ಕಾಲ ಬದುಕಿ ಬಾಳಿದಂತಹ ಬಸವಣ್ಣನವರ ಜಯಂತಿಯನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಅವರ ಸಾಧನೆಯೇ ಇದಕ್ಕೆ ಮುಖ್ಯ ಕಾರಣ. ಕಾಯಕವೇ ಕೈಲಾಸ ಅನ್ನೋ ಒಂದು ತತ್ವದ ಅಡಿಯಲ್ಲಿ ಅವರು ನಮ್ಮ ಕೆಲಸವನ್ನೇ ದೇವರು ಅಂತ ಭಾವಿಸ್ತಾರೆ. ಹೀಗೆ ಬಸವಣ್ಣನವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೆ ಇದ್ರೂ ಸಹ ನಾವು ಅವರನ್ನ ಇವತ್ತು ಜ್ಞಾಪಕ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರ ತತ್ವಗಳನ್ನ ನಾವು ಇವತ್ತು ಪಾಲಿಸಬೇಕು. ಇವತ್ತು.
ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ, ಸಮಾಜಕ್ಕೆ ಶಕ್ತಿಯಾಗಿ ನಿಲ್ಲುವಂಥವ್ರು ನಮಗೆ ಬಹಳ ಮುಖ್ಯವಾಗಿ ಇರುವಂಥದ್ದು.
ಏನೇ ಕಷ್ಟ ಸುಖಗಳಿದ್ರು ಮಹಾಸಭಾದ ರಾಷ್ಟ್ರೀಯ ಘಟಕದ ಅಧ್ಯಕ್ಷರು, ರಾಜ್ಯ ಘಟಕದ ಅಧ್ಯಕ್ಷರು ಏನೇ ಘೋಷಣೆ ಕೊಟ್ಟರು ಕೂಡ, ಏನೇ ಆದೇಶ ಹೊರಡಿಸಿದ್ರು ಕೂಡ, ನಾವು ಚಾಮರಾಜನಗರ ಜಿಲ್ಲೆ ಮೂಲೆಯಿಂದ ಬೀದರ್ ಜಿಲ್ಲೆ ಮೂಲೆವರೆಗೂ ಮಹಾಸಭಾದ ಪರವಾಗಿ ನಾವೆಲ್ಲರೂ ಕೂಡ ನಿಲ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಸಮಾಜದ ಏಳಿಗೆಗಾಗಿ ಯುವ ಪೀಳಿಗೆ, ಯುವಕರನ್ನ ನಾವು ಸಮಾಜಕ್ಕೆ ಒಟ್ಟಿಗೆ ಜೊತೆಲಿ ತಗೊಂಡ್ಬರ್ಬೇಕು ಅಂತ ಹೇಳ್ತಾ, ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ವಿಶೇಷವಾಗಿ ನೀವೆಲ್ಲರೂ ಕೂಡ ಮಾಡಿ, ನಿಮ್ಮ ಜೊತೆಯಲ್ಲಿ ನಾವು ರಾಜ್ಯ ಘಟಕ, ರಾಜ್ಯ ಯುವ ಘಟಕ ನಿರಂತರವಾಗಿ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ.
ಸಹಕಾರ ಕೊಡೋಣ. ಯಾವತ್ತು Chintamani ತಾಲೂಕಿನ ನಮ್ಮೆಲ್ಲ ಅಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ನಮ್ಮ ನಟರಾಜ್ ಅವರು ಸನ್ಮಾನ ಮಾಡಬೇಕು ಅಂತ ತಿಳಿಸ್ಕೊಳ್ತಾ ಇದ್ದೀನಿ. ಆ ಕಡೆ ಅವ್ರಿಗೆ ಅವನ್ನ ಶಿವಭಕ್ತ ಕೊಡಿ ಫಲದ ಅಮೃತ. ಒಂದು 2 ನಿಮಿಷ ಜಯಂತಿ ಕಾರ್ಯಕ್ರಮ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ತಾವೆಲ್ಲ ಬಂಧುಗಳು ದೇವರ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.